ಇಂದು ಸೆಪ್ಟೆಂಬರ್ 3ನೇ ತಾರೀಕು. ಈ ಪುಸ್ತಕ ಟುಡೇ is ours. ಈ ಪುಸ್ತಕದಲ್ಲಿರುವಂತಹ ಉತ್ತಮವಾದ ಒಂದು ನಗೆಯನ್ನು ತರಿಸುವಂತಹ ಬರಹ, ಉದಾಹರಣೆಗಳೊಂದಿಗೆ ನಗೆಯನ್ನು ತರಿಸುವಂತಹ ಬರಹ. ಮೊದಲು ಇಂಗ್ಲೀಷ್ ಓದು, ನಂತರ ಕನ್ನಡದ ಭಾವಾರ್ಥ. ಶಿರೋನಾಮೆ Don't say it. Don't say it. There are times when we speak lightly, not caring for the consequences. Sometimes our thoughtless words come back on our own heads like a boomerang. Oh, <laughs> this happened to a thin man who resented the lateral pressure of a fat man on the same seat in the bus. <laughs> He spoke aloud to a companion in front. They ought to charge by weight in these buses. If they did, retorted the fat man, you did have to walk. They couldn't afford to stop and take striplings like you. <laughs> Then there was a conductor who helped a stout lady into the bus, but ruined his courteous action by the foolish remark, "You should take yeast, mother. It will help you to rise better." <laughs> The old lady was a match for him as she replied, "You should take some yourself, young man, then you would be better bred." <laughs> Under Baraha, put more trust in nobility of character than in an oath. Solomon ಅಂತ ಮಹನೀಯರು ಬರೆದಂಥದ್ದು. ಏನಪ್ಪ ಇದು? Don,t Say It. ಹೀಗೆ ಮಾತನಾಡಬೇಡ, ಹೀಗೆ ಮಾತನಾಡಬೇಡ. ಉತ್ತಮವಾದ ನಗೆ ತರಿಸುವಂತಹ ಬರವ. ನಾವು ಅನೇಕ ಸಲ ಭಾಳ ಹಗರಾಗಿ ಮಾತಾಡಿಬಿಡ್ತೇವೆ.
ಅವುಗಳ ಯಾವ ಪರಿಣಾಮವನ್ನು ಬೀರ್ತಾವ ಅಂಬೋದ್ರ ಕಡೆ ಲಕ್ಷ್ಯನ ಕೊಡೋದಿಲ್ಲ. ಕೆಲವು ಸಲವಂತೂ ನಮ್ಮ ವಿಚಾರರಹಿತ ಶಬ್ದಗಳು ಮರಳಿ ನಮ್ಮ ಸ್ವಂತ ತಲೆಗೆ ಬಂದು ಅಪ್ಪಳಿಸ್ತಾವ ತಿರುಗು ಬಾಣಗಳಾಗಿ ಅಂತ ಬರೀತಾರೆ ಮಾರುಸೋರು. ಅಂತಹ ಒಂದು ಎರಡು ಉದಾಹರಣೆಗಳನ್ನು ಇಲ್ಲಿ ಕೊಡ್ತಾ ಇದ್ದಾರೆ ಅಪರೂಪವಾಗಿ. ಒಂದು ಅತಿ ಬಡಕಲು ಶರೀರದ ಮನುಷ್ಯ ಒಂದು ಸೀಟ್ನ್ಯಾಗ ಕೂತಿರ್ತಾನೆ. ಅದೇ ಸೀಟ್ನೊಳಗೆ ಒಬ್ಬ ಅತ್ಯಂತ ದಪ್ಪನ ಶರೀರನ ಕೂತಿರ್ತಾನೆ. ಇಬ್ಬರೂ ಈ ಡಬಲ್ ಸೀಟ್ನಾಗ ಕೂಡಲಿಕ್ಕೆ ಒದ್ದಾಡ್ತಾ ಇರ್ತಾರೆ. ಇವ ಒತ್ತಾ ಇರ್ತಾನೆ ದಪ್ಪನ ಸೀಟ್ನವ, ಅವ ಅಲ್ಲಿ ಕೂತಿರ್ತಾನೆ. ಈ ತೆಳ್ಳನ ಶರೀರದ ಮನುಷ್ಯ ಏನು ಹೇಳ್ತಾನಂತಂದ್ರೆ, ತನ್ನ ಮುಂದಿನ ತನ್ನ ಗೆಳೆಯಾಗ ಹೇಳ್ತಾನೆ, ಈ ಬಸ್ಸಿನವರು ಏನು ಮಾಡಬೇಕು ಅಂದ್ರೆ ಅವರವರ ವೇಟಿನ ಪ್ರಕಾರ ಈ ಪ್ಯಾಸೆಂಜರ್ಸ್ ನಾನು ಪ್ರಯಾಣಿಸುವವರ ವೇಟ್ ಪ್ರಕಾರ ಚಾರ್ಜ್ ಮಾಡಬೇಕು, ಅವರಿಗೆ ಅವ್ರ ಪ್ರಕಾರ ಬೆಲೆ ತಗೋಬೇಕು ಅಂತ ಹೇಳ್ತಾನೆ. ಆವಾಗ ಆ ದಪ್ಪ ಶರೀರ ಹೆಂಗೆ ಹೆಂಗೆ ಸುಮ್ಮನೆ ಕೊಡೋದಿಲ್ಲ. ಅವನ ಹೇಳ್ದ, ಹಿಂಗೇನಾದರೂ ಮಾಡಿದ್ರೆ ನೀನು ನಡೆಯುತ್ತಾ ಹೋಗಬೇಕು ಅಂತ ಹೇಳ್ತಾನೆ. ನಿನ್ನ ಯಾರು ಒಳಗೆ ಕರ್ಕೊಂಬುದಿಲ್ಲ ಬಸ್ನ್ಯಾಗ, ಯಾಕಂದ್ರೆ ನಿನ್ನಂತಹ ಸಣ್ಣ ಚಿನ್ನ ಶರೀರಿಗೆ ಬಸ್ನ್ಯಾಗ ಒಯ್ಯಂಗೆ ಇಲ್ಲ ಅಂಥೇಳಿ ಒಂದು ಮುಯ್ಯದ ಮಾತನ್ನು ಆತ ಆಡಿಬಿಡ್ತಾನೆ. ಎಷ್ಟು ಮಜಾ ಅದಲ್ಲ. ಯಾಕಂದ್ರೆ ಅವ್ರು ರೊಕ್ಕನೇ ಸಿಗೋದಿಲ್ಲ, ಸಣ್ಣ ಅಗ್ದಿ ತೆಳ್ಳಗಿದ್ದವನ ಹತ್ರ ರೊಕ್ಕ ಸಿಗ್ಬೇಕು ಅವ್ರಿಗೆ, ವೇಟ್ ಪ್ರಕಾರ ಚಾರ್ಜ್ ಮಾಡಿದರು. ಇನ್ನೊಂದು ಘಟನೆ, ಓರ್ವ ಬಸ್ ಕಂಡಕ್ಟರ್ ಏನು ಮಾಡ್ತಾನಂದ್ರೆ, ಒಬ್ಬ ಸ್ವಲ್ಪ ದಪ್ಪಾದಂಥ ಓರ್ವ ವೃದ್ಧ ಮಹಿಳೆಗೆ ಬಸ್ ಹತ್ತಲಿಕ್ಕೆ ಸಹಾಯ ಮಾಡ್ತಾನೆ. ಮಾಡಿ ಆಕೆಯನ್ನು ಕೂಡಿಸ್ತಾನೆ. ಆದ್ರೆ ಅವನು ಭಾಳ ದೊಡ್ಡ ಚಲೋ ಒಳ್ಳೆಯ ಕೆಲಸ ಮಾಡ್ತಾನೆ. ಆದ್ರೆ ಅವನು ಮೂರ್ಖತನದ ಮಾತುಗಳನ್ನು ಆಡಿಬಿಡ್ತಾನೆ. ಏನಪ್ಪ ಅಂತಂದ್ರೆ, ಅಮ್ಮ ನೀನು ಇನ್ನೂ ಅಣಬೆಯನ್ನು ಸೇವಿಸು, ಇನ್ನೂ ಗಿಣ್ಣವನ್ನು ಸೇವಿಸು, ಇನ್ನೂ ದಪ್ಪಾಗ್ತಿ ಅಂಥೇಳಿ ಒಂದು ನಗೆ ಚಾಟಿಗೆ ಹಾರಿಸಿಬಿಡ್ತಾನೆ. ಆವಾಗ ಆ ಮಹಿಳೆ ಅವನ ಮಾತಿಗೆ ತಕ್ಕ ಉತ್ತರ ನೀಡ್ತಾಳೆ. ಅಪ್ಪ ನೀನೂ ತಿನ್ನವನ್ನ, ಆಗ ನೀ ಏನಾಗಿ ನೀನು ನಿನ್ನ ಆರೋಗ್ಯ ಸುಧಾರಿಸ್ತಾಳೆ, ನಿನ್ನ ಚೆನ್ನಾಗಿ ನೀನು ತಿಂದು ಬೆಳೆದಿ ಅಂತ ತಿಳ್ಕೊಂಡು ಎಲ್ಲರೂ ನೋಡ್ತಾರೆ ನಿನ್ನ, ನೀನೂ ತಿನ್ನು ಅಂತ ಹೇಳಿ ಆಕೆ ಒಂದು ಮಾತುಗಳನ್ನು ಆಡ್ತಾರೆ. ವ್ಯಕ್ತಿ ತನ್ನ ಗುಣದೊಳಗೆ ಹೆಚ್ಚು ಉದಾತ್ತತೆಯನ್ನು ತೋರಿಸುವಂಗೆ ಇರಬೇಕು. ಕೇವಲ ಅಲ್ಲಿ ಕೆಳಗಿನ ಬರಹ, ವ್ಯಕ್ತಿ ತನ್ನ ಗುಣದಲ್ಲಿ ಹೆಚ್ಚು ಉದಾತ್ತತೆಯನ್ನೇ ತೋರಿಸುವಂತೆ ಇರಬೇಕು, ಕೇವಲ ಒಂದು ಪ್ರಮಾಣವಚನವನ್ನು ಸ್ವೀಕರಿಸುವುದಲ್ಲ ಅಂಥೇಳಿ ಆ ಸೊಲೊಮ್ ಅನ್ನುವಂಥ ಒಬ್ಬ ರಾಜ, ಅವ ಇಸ್ರೇಲ್ ರಾಜ, ಕ್ರಿಸ್ತಶಕ ಪೂರ್ವ 980 931ರ ಕಾಲದಲ್ಲಿ ಜೀವಿಸಿದ್ದಂಥ ಆ ಇಸ್ರೇಲ್ ರಾಜ ಆತನನ್ನು ಒಬ್ಬ ಪ್ರವಾದಿ ಅಂಥೇಳಿ ಸ್ವೀಕರಿಸಿದ್ರು. ಗ್ರಂಥಗಳನ್ನು ರಚಿಸ್ತಾ ಇದ್ದ. ಆ ಗ್ರಂಥಗಳಲ್ಲಿ ಬರೆದಿರುವಂಥ ಇದು ವಚನ. ನಾವು ಹೆಚ್ಚು ಗುಣದೊಳಗೆ ನಮ್ಮ ಗುಣವಂತತನ ಇಷ್ಟಿರಬೇಕಲ್ಲ, ಹೆಚ್ಚು ಉದಾತ್ತತೆಯನ್ನು ತೋರಿಸ್ಬೇಕು. ಕೇವಲ ನಾವು ಪ್ರಮಾಣ ಸ್ವೀಕರಿಸೋದ್ರೊಳಗೆ ಅಲ್ಲ ಅನ್ನುವಂಥ ಉತ್ತಮ ಬರಹವನ್ನು ಬೆಳೆದಾನ. ಒಂದು ಉತ್ತಮ ನಗೆಯನ್ನು ತರಿಸುವಂತಹ ಒಂದು ಬರಹದೊಂದಿಗೆ ಈ ನನ್ನ ಮಂಗಳವನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರ.